Hi friends, welcome back to my YouTube channel. So ನಿನ್ನೆ ವಿಡಿಯೋ ನೋಡಿದ್ರಿ ನೀವು ಶ್ರಾವಣ ಶನಿವಾರದ್ದು. ನಮ್ಮ ಅತ್ತೆ ಮನೆಯಲ್ಲಿ ಆ, kabbalamma ದೇವರನ್ನ ಕರೆಸ್ಬಿಟ್ಟು, ಅಂದರೆ ಮೆರವಣಿಗೆ ಇತ್ತು, ಹಾಗೆ ವೀರಗಾಸೆ ಎಲ್ಲ ನೋಡಿದ್ರಿ. ಸೊ ಇವತ್ತು ಕಂಟಿನ್ಯೂಸ್ ಬ್ಲಾಗ್ ಆಗ್ತದೆ, ಇದು ಸಂಡೇದು. ಆ, ಇವತ್ತು ಬಂದು kabbalamma ದೇವರನ್ನ ಮನೆ ಹತ್ರ ಕರೆಸಿ ಕೂರಿಸಿ ಆರತಿನ ಮಾಡ್ತಾರೆ, ಹಾಗೆ ಪೂಜೆ ಮಾಡ್ತಾರೆ. ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟ್ ಇದಾಗಿರುತ್ತೆ. ಹಾಗೆ ಇವತ್ತಿನ ನಾನ್ ವೆಜ್ ಊಟ ಕೂಡ ಇರುತ್ತೆ, ಮನೆಯಲ್ಲೇ ನಾನ್ ವೆಜ್ ಊಟ ಮಾಡ್ತಾರೆ. ಇದು ಮೊದಲಿಂದನೂ ಮಾಡ್ಕೊಂಬಂದಿದ್ದಾರೆ ಅವರು ಶ್ರಾವಣ ಶನಿವಾರ ಇದ್ದಾಗ. ಸೊ ಈ ಒಂದು ರಿಚುವಲ್ನ ಅವರು ಮುಂಚೆಯಿಂದನೂ ಮಾಡ್ಕೊಂಬಂದಿದ್ದಾರೆ. ಸೊ ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ನೀವು ನೋಡ್ತಾ ಇರಿ ಕೊನೆವರೆಗೂ, ಈ ವಿಡಿಯೋನ ಮಿಸ್ ಮಾಡ್ದಂಗೆ ಸ್ಕಿಪ್ ಮಾಡ್ದಂಗೆ ನೋಡಿ. ಹಾಗೆ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ.
ನಮ್ಮವ್ರು ಕಾಲ್ ಮಾಡಿ ಬೇಗ ಕೆಳಗೆ ಬಾ, ಟೈಮ್ ಆಗಿದೆ ಅಂತ ಹೇಳಿದರು. ನಾನು ಬೇಗ ಬೇಗ ಹೋದೆ, ಟೈಮ್ ಬೇರೆ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಮಧ್ಯಾಹ್ನ ಆಗಿತ್ತು ನಾನು ಹೊರಡೋ ಅಷ್ಟರಲ್ಲಿ. ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಆಗಿಬಿಟ್ಟಿರತ್ತೆ ಅಲ್ಲಿ. ನಮ್ಮ ಅತ್ತೆ ಬೇರೆ ಮೂರ್ನಾಲ್ಕು ಸಲ ಕಾಲ್ ಮಾಡಿದ್ರು, ಎಲ್ಲಿದ್ಯಾ ಎಲ್ಲಿದ್ಯಾ ಬಂದ್ಯಾ ಅಂತ ಹೇಳಿ. ಸೊ ನಾನು ಕೂಡ ಹೊರಟೆ. ನನ್ನ ಬೇಬಿಗೆ ಒಂದು ಬಾಯ್ ಹೇಳಿ ನಾನು ಬಂದು ನಿಂತ್ಕೊಂಡೆ. ಸೊ ಇವಾಗ ಬರ್ತಾ ಇದ್ದಾರೆ, ನನ್ನ ಫೈವ್ ಮಿನಿಟ್ಸ್ ವೇಸ್ಟ್ ವೇಟ್ ಮಾಡಿಸಿದ್ದಾರೆ ಕೆಳಗಡೆ. ಸೊ ಹೊರಟ್ವಿ, ಅದಿದು ಎಲ್ಲ ಮಾತಾಡಿಕೊಂಡು ಹೊರಟ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ಸೊ ಲೇಝಿ ಸಂಡೇ ಅಂತಲೇ ಹೇಳ್ಬೋದು ನನಗೆ. ಸೊ ನನಗಷ್ಟು ಚೆನ್ನಾಗಿ ರೆಡಿ ಆಗಬೇಕು ಅನ್ನೋದು ಮೂಡೇ ಇರಲಿಲ್ಲ. ಸೊ ಒಂದು ಸ್ವಲ್ಪ ಸಿಂಪಲ್ಲಾಗಿ ರೆಡಿಯಾಗಿ ಹೊರಟೆ. ಅಲ್ಲಿ ಏನೋ ಸ್ವಲ್ಪ ಕೆಲಸ ಇರತ್ತೆ ಅಂತ ಹೇಳಿ ಆಲ್ರೆಡಿ ಅಡುಗೆ ಎಲ್ಲ ಆಗಿಬಿಟ್ಟಿತ್ತು ನಾನು ಹೋಗೋ ಅಷ್ಟರಲ್ಲಿ. ಸೊ ಸುಮಾರು ಅಡುಗೆಗಳು ಮಾಡಿದರು ಕ್ವಾಂಟಿಟಿಯಲ್ಲಿ. ಹಾಗೆ ಒಂದು ಕಡೆ ಕಬಾಬೆಲ್ಲ ಅವಾಗ ತಾನೇ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಜನ ಬರ್ತಾರೆ, ಬಿಸಿ ಬಿಸಿಯಾಗಿ ಕಬಾಬ್ ಕೊಡೋಣ ಅಂತ ತುಂಬ ಕ್ವಾಂಟಿಟಿಲಿ ಮಾಡಿದ್ವಿ. ವೆಜ್ ಅವ್ರಿಗೆ ಸಪ್ರೇಟು, ನಾನ್ ವೆಜ್ ಅವ್ರಿಗೆ ಸಪ್ರೇಟು ಅಂತ ಅಡುಗೆ ಮಾಡಿದ್ವಿ. ಯಾಕಂದರೆ ಶ್ರಾವಣದಲ್ಲಿ ಕೆಲವ್ರು ತಿಂತಾರೆ, ಕೆಲವ್ರು ತಿನ್ನಲ್ಲ. ಹಾಗೆ ಒಬ್ಬಟ್ಟೆಲ್ಲ ಮನೇಲಿ ಮಾಡೋಕ್ಕಾಗಲ್ಲ ಅಂತ ಆರ್ಡ್ರು ಮಾಡಿ ತರಿಸ್ಬಿಟ್ಟಿದ್ವಿ ಒಂದಷ್ಟು ಒಬ್ಬಟ್ಟನ್ನು. ಸೊ ಬಂದವರು ತೃಪ್ತಿಯಿಂದ ತಿನ್ಕೊಂಡು ಹೋಗಬೇಕು, ಅದೇ ನಮಗೆ ಖುಷಿ. ಊರಬ್ಬ ಅಂತ ಅಂದ್ರೇ ಹಾಗೇನೆ. ಸೊ ಶ್ರಾವಣದಲ್ಲಿ ನಾನ್ ವೆಜ್ ಮಾಡ್ತೀವಿ ನಮ್ಮ ಕಡೆ. ಸೊ ಇದು ಒಂದು ಚೆನ್ನಾಗಿತ್ತು. ಇವತ್ತು ಎಲ್ಲರಿಗೂ ಬಂದು ನಾನೇ ನನ್ನ ಕೈಯಿಂದ ಎಲ್ಲ ಒಂದಷ್ಟು ಜನಕ್ಕೆಲ್ಲ ಬಡಿಸಿತು. ಸುಮಾರು ಕೆಲಸಗಳಿತ್ತು, ಸುಮಾರು ಕೆಲಸಗಳೆಲ್ಲ ಮುಗಿಸಿ ನಾವು ತುಂಬ ಖುಷಿ ಆಯಿತು ಎಲ್ಲರೊಟ್ಟಿಗೆ ಸೇರಿ ಒಂದು ಹಬ್ಬನ ಆಚರಿಸಿ. ಸೊ ನಮ್ಮನೆಗೆ ಕೂಡ ದೇವ್ರನ್ನ ಕರೆಸ್ತಾ ಇದ್ದಾರೆ. ಸೊ ಇವಾಗ ಬರ್ತಾ ಇದೆ ದೇವರು. ಆ ದೇವ್ರನ್ನ ನೋಡೋದೇ ಅಷ್ಟು ಖುಷಿ ಅಂತ ಅನ್ಸುತ್ತೆ ನನಗಿದೆಲ್ಲ ನೋಡಿ. ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ದೇವ್ರ ಕಾರ್ಯಗಳು ಅದೆಲ್ಲ ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ನೋಡೋದಕ್ಕೆ. ನಮ್ಮನೆಗೂ ದೇವರನ್ನ ಕರೆಸಿ ಕೂರಿಸಿ ಪೂಜೆ ಮಾಡುವಂಥ ಭಾಗ್ಯ ನಮಗೆ ಸಿಕ್ತು. ಹಾಗೆಯೇ ಅದು ಮನೆ ಬಾಗಿಲು ಮುಂದೆ ತಂದು ದೇವರನ್ನ ಇಡ್ತಾರೆ. ನಾವು ಕ್ಲೀನಾಗಿ ಪೂಜೆಯನ್ನು ಮಾಡಿ ಹತ್ತಿರದಿಂದ ನಾವು ನಮಸ್ಕಾರ ಮಾಡಿಕೊಂಡು ಹತ್ತಿರದಿಂದ ನಾವು ಕಣ್ಣು ತುಂಬಿಸ್ಕೊಳ್ಳೋದಿದೆಯಲ್ಲ ದೇವರನ್ನ, ಅದು ತುಂಬಾ ಖುಷಿ ಕೊಡುತ್ತೆ ಮನಸ್ಸಿಗೆ. ಒಂಥರ ತುಂಬ ಒಂಥರ ನೆಮ್ಮದಿ ಅನಿಸುತ್ತೆ ಅದನ್ನು ದೇವರನ್ನ ಹತ್ತಿರದಿಂದ ನಿಂತ್ಕೊಂಡು ಬೇಡ್ಕೊಳ್ಳೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಕಬ್ಬಾಳಮ್ಮ. ಯಾಕಂದರೆ ಅವರು ಅಲಂಕಾರ ಮಾಡಿರೋದು ಅಷ್ಟು ಚೆನ್ನಾಗಿ ಮಾಡಿದರು, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನೀವು ನೋಡ್ಬೋದು ಈ ಒಂದು ವಿಡಿಯೋದಲ್ಲಿ. ದೇವರಿಗೆ ಬಾಗ್ನ ಎಲ್ಲ ಕೊಟ್ಟು ನಾವು ಪೂಜೆನ ಮಾಡ್ತೀವಿ.
ಊರಲ್ಲಿ ಈ ತರ ಒಂದು ಆಚರಣೆ ಮಾಡ್ತಾರೆ ಶ್ರಾವಣದಲ್ಲಿ, ಎಕ್ಸ್ಪೆಷಲಿ ಎವ್ರಿ ಇಯರ್ ಇವ್ರು ಮಾಡ್ತಾರೆ ಶ್ರಾವಣದಲ್ಲಿ. ಆ, ಈ ತರ ತುಂಬಾ ಚೆನ್ನಾಗಿತ್ತು, ಒಂಥರ ಯೂನಿಕ್ ಅನ್ಸ್ತು, ತುಂಬಾ ಚೆನ್ನಾಗಾಯ್ತು. ಎಲ್ಲ ಹಬ್ಬ ಎಲ್ಲ ಆಯ್ತು, ಊಟ ಎಲ್ಲ ಚೆನ್ನಾಗಿ ತಿಂದೆ. ಆ, ಅಷ್ಟೇ, ಮನೆಗೆ ಹೋಗ್ತಾ ಇದೀವಿ. ಫೈನಲಿ ಎಲ್ಲ ಮುಗೀತು, ಹಬ್ಬ ಎಲ್ಲ ಮುಗೀತು. ಸೊ ಮನೆಗೆ ಹೋಗ್ತಾ ಇದೀವಿ. ಇವರು ಬಿಡಕ್ಕೆ ಬರ್ತಾ ಇದ್ದಾರೆ ನನ್ನ, ಹೋಗ್ತಾ ಇದೀವಿ ಮನೆಗೆ. ಆ, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಮರಿಬೇಡಿ. See you in the next vlog. Bye bye.